ಓ ಓ ಓ ಓ ಸಸ್ತು ಮೇಡಮ್ ಬರ್ತಾಳೆ, ನಾನು ಎಲ್ಲಿಂದ ಕೇಳಿದ್ರೆ ನಾನಿಲ್ಲ ಸಂತೆಗೆ ಹೋಗೋಣ ಅಂತ ಬಿಡು.
ಏನ್ಲಾ? ಹಾ, ಅದ್ಯಾಕ್ಲಾ ಅಂತದೇನ್ ಮಾಡ್ದೆ?
ಏನು ಮಾಡಿಲ್ಲವಾ? ಆ ನಿಂಗೆ ಅರ್ಥ ಆಗಲ್ಲ ಬಿಡು. ನಾನು ಇವತ್ತು ಮೇಡಮ್ ಕೈ ಸಿಕ್ಕಿದ್ರೆ ನಂಗೆ ಆಯ್ತು ಪೂಜೆನೆ.
ನನ್ ಮಗನಿಗೆ ರೌಡಿ ಗೂಂಡ ಅಂತ ಬಿರುದು ಕೊಟ್ಟು ಈ ಬೆಳ್ಳಿ ಪಾಳ್ಯಾನೇ ಅವನ್ನ ಕಂಡ್ರೆ ನಡುಗ್ತದೆ. ಆದ್ರೆ ಆ ಮ್ಯಾಡಮ್ಮನ ಹೆಸರು ಕೇಳಿದ ಕೂಡ್ಲೆ ಹೆದರ್ಕೊಂಡು ಕೋಳಿಗೂಡು ಸೇರ್ಕೊಂಡವನೇ. ಇದೆಲ್ಲ ಆ ಶಿವನ್ ಲೀಲೆ.
ಏನ್ ನಂಜವ್ವ, ಅದೇನೋ ಶಿವನ್ ಲೀಲೆ ಅಂತ ಇದೀಯಾ?
ಆ ಅದು
ನೋಡು, ನಿನ್ ಮಗ ಶಿವನ್ ಲೀಲೆ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು. ಎಲ್ಲವನು?
ಹೊರಗಡೆ ತಿರುಗಾಡೋ ಗಂಡಸು ಯಾವಾಗ ಎಲ್ಲೂ ಹೋಗ್ತಾನೆ ಅಂತ ಈ ಮುದುಕಿಗೇನವ ಗೊತ್ತು?
<laughs> ನಂಜವ್ವ, ಶಿವಮಲ್ಲುನ ತನ್ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹೆತ್ತವ ನೀನು. ಅವನು ಎಲ್ಲಿದ್ರು ಏನ್ ಮಾಡ್ತಿದ್ರು ನಿನಗ್ ಗೊತ್ತಿರ್ಲೇಬೇಕಲ್ವಾ?
ಗೊತ್ತೈತೆ ಕಣವಾ, ಆದ್ರೆ ಹೇಳೋ ಹಂಗಿಲ್ಲ.
ಹ್ಮ್. ಓಹೋ, ಹಾಗ ಸಮಾಚಾರ. ಸರಿ, ನೀನ್ ಹೋಗು, ನಾನು ಅವನ್ನ ವಿಚಾರಿಸ್ಕೋತೀನಿ.
ಕೊಬ್ಬರಿ ಮಿಠಾಯಿ.
ಶಿವಮಲ್ಲುಗೆ ತುಂಬಾ ಇಷ್ಟ ಅಂತ ಇವತ್ತು ನಾನೇ ಕಾಯಿ ಬೆಲ್ಲ ತುರಿದು ಕೊಬ್ಬರಿ ಮಿಠಾಯಿ ಮಾಡ್ಕೊಂಡ್ ತಂದೆ. ಈಗ ನೋಡಿದ್ರೆ ಅವನ್ ನಾಪತ್ತೆ. ಹ್ಮ್, ಏನ್ ಮಾಡ್ಲಿ? ಕೊಬ್ಬರಿ ಮಿಠಾಯಿ ಏನು ವೇಸ್ಟ್ ಆಗಲ್ಲ, ಇದನ್ ತಿನ್ನೋಕೆ ಇಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಹನುಮಂತಪ್ಪ, ಇವತ್ತು ಕೊಬ್ಬರಿ ಮಿಠಾಯಿ ತಿನ್ನೋ ಯೋಗ ನಿನಗೆ ಇರೋದು. ಬಾ ತಗೋ.
ಬಂದ್ಬಿಟ್ಟ ನನ್ ಪಾಲ್ ತಿನ್ನಕ.
ನೋಡೋಕೆ ಸಿಂಹ ಇದ್ದಾಗಿದ್ದಾನೆ, ಒಳ್ಳೆ ಮಂಗ ತಿನ್ನೋ ಹಾಗೆ ತಿಂತಾ ಇದ್ದಾನೆ.
ನಿಮ್ ಕೈಯಾರ ಮಾಡಿದ ಕೊಬ್ಬರಿ ಮಿಠ ಅಂದ್ರೆ ಈ ಸಿಂಹ ಯಾವ ಕಾಡ್ ಸೇರಿದ್ರು ವಾಸನೆ ಹಿಡ್ಕೊಂಡು ಓಡ್ ಬಂದ್ಬಿಡುತ್ತೆ ಮೇಡಮ್.
ಅದ್ ಸರಿ, ನಾನ್ ಬರ್ತಾ ಇದ್ದಿದ್ದನ್ನ ದೂರದಿಂದಲೇ ನೋಡ್ಬಿಟ್ಟು ಕೋಳಿಗೂಡಲ್ಲಿ ಯಾಕೆ ಸೇರ್ಕೊಂಡೆ? ಹ್ಮ್, ಎಮ್ ಎನ್ ಓ ಪಿ ಬರೆಯೋಕ್ ಹೇಳಿದ್ನಲ್ಲ, ಬರ್ದಿಲ್ವಾ?
ಬರ್ದಿದ್ದೀನಿ ಮೇಡಮ್.
ಮತ್ ಯಾಕೆ ಅಲ್ಲಿ ಹೋಗಿ ಸೇರ್ಕೊಂಡೆ? ಹಾ,
ಮೇಡಮ್, ನನ್ನ ತಲೆ ಮೇಲೆ ನಿಮ್ ಕೈ ಐತೆ, ಸತ್ಯವಾಗ್ಲೂ ಹೇಳಿ, ನಿಮ್ಗೆ ನನ್ನ ಮೇಲೆ ಕೋಪ ಇಲ್ಲ ತಾನೇ?
ಕೋಪ ಇದ್ದಿದ್ರೆ ಕೊಬ್ಬರಿ ಮಿಠಾಯಿ ನಾನೇ ಮಾಡಿ ಯಾಕೆ ತರ್ತಿದ್ದೆ? ಹಾ
ಅಬ್ಬಾ, ಬದುಕೊಂಡೆ. ನಿನ್ನೆ ಪಾಳ್ಯದ ಕೆರೆಯಲ್ಲಿ ನಿಮ್ಮ ಅಣ್ಣನ ಮಕ ಕಿತ್ತು ನಿಜ ಕಕ್ಕಿಸ್ದೆ, ಅದಕ್ಕೆ ನಿಮ್ ನನ್ನ ಮೇಲೆ ಕೋಪ ಬಂದೈತೇನೋ ಅಂತ ಕೋಳಿಗೂಡು ಸೇರ್ಕೊಂಡೆ.
ಶಿವಮಲ್ಲು, ಶಂಭಣ್ಣ ಪಾಳ್ಯದಲ್ಲಿ ಸುಮಾರು ಜನಕ್ಕೆ ಹೀಗೆ ಮಾಡಿದಾನೆ ಅಂತ ನನಗ್ ಗೊತ್ತಾಗಿತ್ತು. ನಾನ್ ಚಿಕ್ಕವಳು, ಏನು ಮಾತಾಡೋ ಹಾಗಿಲ್ಲ. ನಿನ್ನೆ ನೀನ್ ಪಾಠ ಕಲ್ಸಿದ ಸುದ್ದಿ ಕೇಳಿ ನನಗ್ ಪಾನ್ಕ ಕುಡ್ದಾಗಾಯ್ತು. ಎಲ್ಲಿ ಬರ್ದಿರೋ ತೋರ್ಸು. ಹ್ಮ್, ಗುಡ್, ಎಲ್ಲ ಸರಿಯಾಗಿದೆ. ಬಳಪ ಕೊಡು.
ಸರ್ಸವ್ವ, ನಿನಗ್ ಬಿಡುವು ಸಿಕ್ಕದಾಗೆಲ್ಲ ಬಂದು ನನ್ನ ಮಗನಿಗೆ ನಾಲ್ಕು ಅಕ್ಷರ ಕಲಿಸಿ ಅವನು ಬುದ್ಧಿವಂತನಾಗ್ ಮಾಡ್ತಿದೀಯ. ಈ ನಿನ್ನ ಋಣನ ನಾವ್ ಯಾವತ್ತು ತೀರಿಸ್ತೀವೋ ಏನೋ.
ಶಿವಮಲ್ಲು, ಈ ಕ್ಯೂ ಆರ್ ಎಸ್ ಟಿ ಇದನ್ನ ಬರೆದು ಅಭ್ಯಾಸ ಮಾಡು.
ಹ್ಮ್ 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 ಹಾ, ಆಯ್ತು madam. Q R
S
S T Q R S T.
T. Hmm.
Sarasu, ಇವತ್ ಗಾಂಧಿ ಜಯಂತಿ ಅಲ್ವಾ? ಅದಕ್ಕೆ ನಮ್ ಸ್ಕೂಲಲ್ಲಿರೋ ಮಕ್ಕಳಿಗೆಲ್ಲ ಈ ಸ್ವೀಟ್ನ ಹಂಚ್ಬಿಡು.
ಓಹೋ, ಇವತ್ತು ನಿಜವಾಗ್ಲೂ ಗಾಂಧೀಜಿ ಆತ್ಮಕ್ಕೆ ಶಾಂತಿ ಸಿಕ್ತು.
ಅದ್ ಹೇಗೆ?
ಯಾಕೆಂದ್ರೆ ನಿಮ್ಮಂಥ ಶ್ರೀಮಂತರಿಗೆ ಬಡ ಮಕ್ಳ ಮೇಲೆ ಇಷ್ಟೊಂದು ಪ್ರೀತಿ ಬಂದ್ಬಿಡ್ತಲ್ಲ, ಅದಕ್ಕೆ.
ಅಯ್ಯೋ ಪೆದ್ದೆ, ಈ ಗೌಡ್ರ ಮಗ ಬಸವರಾಜನ್ ಎದೆ ಒಳಗೆ ಪ್ರೀತಿ ಮೂಟೆನೇ ಐತೆ, ಕೈ ಹಾಕ್ ತಗೊಳ್ಳೋರಿಲ್ಲ ಅಷ್ಟೇ. ನೋಡು, ನಿನ್ಗೋಸ್ಕರ ಎರಡು ಚಾಕ್ಲೇಟ್ ತಂದಿದ್ದೀನಿ, ತಗೋ. ಹ್ಮ್
ಇದನ್ನ ನಿನ್ನೆದೆ ಒಳಗಿರೋ ಪ್ರೀತಿ ಮೂಟೆನ್ ತಗೊಳೋ ಕೈ ಹಾಕ್ತಾಳಲ್ಲ, ಅವಳಿಗೆ ಹೋಗ್ಕೊಡು.
ಸರ್ಸು, ನಮ್ಮ ಸ್ಕೂಲಲ್ಲೇ ಮೇಡಮ್ ಆಗಿರೋ ನಿನಗೆ ಇಷ್ಟೊಂದು ಕೊಬ್ಬಿರಬಾರ್ದು. ಈ ನಾವೆಲ್ಟಿ ಬಸವರಾಜ್ ಮನಸ್ಸು ಮಾಡಿದ್ರೆ ಈ ಚಾಕ್ಲೇಟ್ನ ಇಲ್ಲೇ ತಿನ್ನಿಸ್ಬಲ್ಲೆ.
ನನ್ನೇನು ನೀನು ಸಾಕಿದ ಬೆಕ್ಕಿನ ಮರಿ ಅನ್ಕೊಂಡ್ಯಾ? ನನಗ್ ತಿನ್ಸೋದಿರ್ಲಿ, ಎದೆ ಗಟ್ಟಿ ಇದ್ರೆ ಮುಟ್ಟು ನೋಡು, ಸುಟ್ಟೋಗ್ತೀಯ ಸ್ಕೌಂಡ್ರಲ್. ನೀನ್ ಕೊಟ್ಟ ಚಾಕ್ಲೇಟ್ ತಿಂದ್ರೆ ಮಕ್ಳಿಗಿರೋ ಬುದ್ಧಿನೂ ಕೆಟ್ಟೋಗುತ್ತೆ. ಇವತ್ತೇ ಕೊನೆ, ಇನ್ಯಾವತ್ತು ನನ್ನ ಹತ್ರ ಇಂಥ ಆಟ ಆಡ್ಬೇಡ.
ಹೋಗ್ತೀಯ? ಹೋಗು. ನಮ್ಮ ಅಪ್ಪ ಕಟ್ಸಿರೋ ಸ್ಕೂಲಲ್ಲಿ ಮೇಡಮ್ ನೀನು, ನನ್ನ ಕಣ್ಣು ತಪ್ಪಿಸಿ ಎಲ್ಲಿ ಹೋಗ್ತೀಯ?
ನೋಟದಾಗೆ ನಗೆಯ ಮೀಟಿ, ಮೋಜಿನಾಗೆ ಎಲ್ಲೆಯ ದಾಟಿ, ಮೋಡಿಯ ಮಾಡಿದೋಳು ಎದ್ರ ಮನೆ ಗೌರಿ, ಎದ್ರ ಮನೆ ಗೌರಿ. ಬರಡಾದ ಬದುಕಿಗೆ ಹೊಸ ನೆಂಟು ಅರಳೈತೆ, ನಿನ್ನೋಡಿ ಮನಸ್ನಾಗೆ ಹೊಸ ಆಸೆ ಚಿಗುರೈತೆ. ಓಹೋ ಓ ಬಸಣ್ಣ, ಬಾ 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 ಕುಂತ್ಕೋ. ನೀ ಮಿಠಾಯಿ ತಗೊಂಡ್ ಹೋಗಾಗಲೇ ಅನ್ಕೊಂಡೆ, ನಡಿಬೀದಿಲ ಅವಳಿಗೆ ಮಿಠಾಯಿ ಕೊಟ್ಟಿ ಕ್ಯಾಕರ್ಸ್ ಮಕ್ಕುಗಿಸ್ಕೊಂಡು ಜಪದ ಕಟ್ಟೆ ಹತ್ತೋದು ಬೇಡ ಅಂತ. ಆಯ್ತಾ ಮಕ್ ಮಂಗಳಾರತಿ?
ಈ ಊರಾಳೋ ಗೌಡನ ಮಗನಿಗೆ ನಡು ಬೀದಿ ಒಂದೇ, ಕಾಡ್ ಹಾದಿಯೂ ಒಂದೇ. ಈ ಬಸವರಾಜ ಏನೇ ಕೆಲಸ ಮಾಡಿದ್ರು ಒಂದು ನಾವೆಲ್ಟಿಯಾಗೇ ಇರುತ್ತೆ.
ನೋಡು ಬಸಣ್ಣ, ಈ ಪಾಳ್ಯ ಸುತ್ತ ಮುತ್ತ ನೀ ಕಣ್ಣಿಟ್ಟ ಅಕ್ಕಿ ಒಂದೂ ನಿನ್ನ ಕೈ ತಪ್ಪಲಿಲ್ಲ. ಆದ್ರೆ ಈ ಒಂದು ಮಿಠಾಯಿ ಮಾತ್ರ ನಿನ್ನ ಬಾಯಿಗೆ ದಕ್ಲಿಲ್ವಲ್ಲ.
ಆ ಮಿಠಾಯಿ ನನ್ನ ಬಾಯಿಗೆ ಬೀಳದೆ ಹಾರೋಗುತ್ತೆ ಅನ್ಕೊಂಡಿದ್ಯೇನೋ?
ಆ ಆರೋದ್ಮೇಲೆ ಮಿಠಾಯಿನ ಗಮನ ರುಚಿ ತಿಂದಿದ್ರೆ ಹಂಗಿರ್ತಿತ್ತೋ ಹಿಂಗಿರ್ತಿತ್ತೋ ಅಂತ ನೆನೆಸ್ಕೊಂಡು ನೀ ತೋಟದಲ್ಲಿ ಅಡಿಕೆ ಕಾಯಿ ಕಡಿಯೋದೇ ಗಟ್ಟಿ.
ಬೇವರ್ಸಿ ನನ್ನ ಮಗನೇ, ಬೆಳಿಗ್ಗೆ ಎದ್ದು ಬಾಗಲ್ ತೆಗ್ದಾಗ್ಲಿಂದ ಎದುರುಗಡೆ ಮನೆ ಜಗಲಿಯಲ್ಲಿ ನಿಂತಿರೋ ನಂಜುಂಡನ್ ಹೆಂಡತಿ ನೋಡ್ಕೊಂಡು ಕೂತ ಜಾಗದಲ್ಲೇ ಕುರ್ಚಿ ಉಜ್ತಾ ಇದೆಯಲ್ಲ, ನಾನೇ ನಿನ್ನ ಜಾತಕದವನು ಅನ್ಕೊಂಡ್ಯಾ? ನೋಡ್ತಾ ಇರು.
ಹಾ, ನಾನು ಕೇಳ್ತಾನೆ ಇದ್ದೀನಿ. ದಿನ ಸ್ಕೂಲ್ ಬಿಟ್ಮೇಲೆ ಅವಳು ಶಿವಮಲನ್ ತೋಟಕ್ಕೆ ಹೋಗ್ತಾಳಂತೆ, ಗಂಟ್ಗಟ್ಲೆ ಇಬ್ರು ಜಪದ್ ಕಟ್ಟೆ.
ನೀನೇನ್ ಕಂಡಿದ್ಯೇನೋ?
ಕಂಡೋರ್ ಮಾತ್ ಕೇಳ್ತಾನೆ ಇದ್ದೀನಿ, ತಡ್ಕೊಳ್ಳಾರ್ದೆ ಇವತ್ ನಾನ್ ನಿನ್ಗೆ ಹೇಳ್ತಾ ಇದ್ದೀನಿ.
ಹೇಳಾಯ್ತಲ್ಲ, ಇನ್ಮೇಲೆ ನಿನ್ ನಿನ್ ನೋಡ್ಕೋ.
ಬಸಣ್ಣ, ಸಿಗರೇಟ್ ದುಡ್ಡು ಲೆಕ್ಕ.
ಲೆಕ್ಕಕ್ಕೆ ಬರ್ಕೊಳ್ಳಲ್ಲ.
ಶ್ರೀಕಂಠೇಶ್ವರ, ನಾ ಮಾರಕ್ ತಂದಿರೋ ನೋಟ್ ಬುಕ್ ನಲ್ಲಿ ಅರ್ಧ ಗಿರಾಕಿ ಲೆಕ್ಕ ಬರ್ಕೊಳಕ್ಕೆ ಆಯ್ತಲ್ಲಪ್ಪ. ಹಿಂಗಾಗ್ಬಿಟ್ರೆ ನಾ ಮಠಕ್ ಸೇರ್ಕೊಳ್ಳೋದಂತೂ guarantee.
Sarasu, I love you, I love you very much.
ರೀ,
ರೀ,
ಏನೇ ಅದು?
ಸ್ವಲ್ಪ ಬನ್ರಿ ಮೇಲೆ,
ಯಾಕೆ?
ಸ್ವಲ್ಪ ಬನ್ನಿ ಅಂದ್ರೆ.
ಅಯ್ಯೋ, ಏನೇ ಇದೆ ಈ ವಯಸ್ಸಿನಲ್ಲಿ, ಸುಮ್ಮನೆ ಮಾಡಿ ಹತ್ಸಿ ಇಳಿಸಿ ನನ್ನ ಪ್ರಾಣ ತಿಂತೀಯ. ಎಲ್ಲಾರ ಅರ್ಜೆಂಟ್ ಆಗಿ ಹೋಗಬೇಕು ಅಂದ್ರೆ ಏನಾದ್ರೂ ಇರುತ್ತೆ ನಿನ್ನ ರಾಮಾಯಣ.
ಬೇಗ ಬನ್ರಿ, ಅಲ್ಲಿ ನೋಡಿ.
ಲೇ ಗಿರಿಜಾ, ಸಾಲು ಸಾಲು ಹೆಣ್ಣುಗಳನ್ನು ತೋರಿಸಿದ್ರು ಇವನು ಯಾಕೆ ಒಪ್ಕೊಳ್ಳಿಲ್ಲ ಗೊತ್ತಾ? ಒಳ ಒಳಗೆ ಒಲಿಸ್ಕೊಂಡು ಬಿಟ್ಟಿದ್ದಾನೆ ಈ ಕರ್ಪೂರದ ಗೊಂಬೆನ. ಹಾ
ರೀ, ನನ್ಗ ಆ ಫೋಟೋಗಳನ್ನೆಲ್ಲ ನೋಡ್ತಿದ್ರೆ ಈಗಾಗ್ಲೇ ಆ ಹುಡುಗಿ ಲಕ್ಷಣವಾಗಿ ಅಲಂಕಾರ ಮಾಡ್ಕೊಂಡು ಮನೆ ತುಂಬಾ ಓಡಾಡ್ತಿರೋ ಹಾಗೆ ಕಾಣಿಸ್ತಿದೆ ರೀ.
ಹ್ಮ್ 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 ಓಡಾಡ್ಸೋಣ ಓಡಾಡ್ಸೋಣ.
ಹ್ಮ್ ಹ್ಮ್
ಅಪ್ಪ,
Low Chandru, I love you I love you ಅಂತ ಫೋಟೋ ಮುಂದೆ ಹೇಳಿದ್ರೆ ಆಗುತ್ತೇನಯ್ಯ? ವಿಷಯ ಏನು ಅಂತ ಮೊದಲೇ ತಿಳಿಸಿದ್ರೆ ಜಾಮ್ ಜೂಮ್ ಅಂತ ಮದುವೆ ಮಾಡಿ ಇಷ್ಟೊತ್ತಿಗೆ ಸೊಸೆನ ಮನೆ ತುಂಬಿಸ್ಕೊಂಡ್ಬಿಡ್ತಿದ್ನಲ್ಲೋ.
ಚಂದ್ರು, ಈ ಹುಡುಗಿ ಹೆಸರೇನು?
ಸರಸ್ವತಿ ಅಂತ.
ಸರಸ್ವತಿನಾ? ಸಾಕ್ಷಾತ್ ಸರಸ್ವತಿ ಇದ್ದಾಗೆ ಇದ್ದಾಳೆ ರೀ. ಲಕ್ಷ್ಮಿ ಕಳೆ ತುಂಬಿ ತುಳುಕ್ತಾ ಇದೆ ನೋಡು. ಈಗ್ಲೇ ಅವಳಿಗೆ ಫೋನ್ ಮಾಡಿ ನಾವು ಹೆಣ್ಣು ನೋಡಕ್ಕೆ ನಾಳೆನೆ ಬರ್ತಿದೀವಿ ಅಂತ ಹೇಳು.
ನಾಳೆನೆ ಬರ್ತಾ ಇದೀವಿ ಅಂತನಾ?
ಹ್ಮ್ ಕೊರ್ಮ, ತಲೆ ತಗ್ಗಿಸ್ಕೊಂಡು ನಿಂತಿದ್ಯಾ?
ಹ,
ನನಗೆ ಫೋನ್ ನಂಬರ್ ಕೊಡು, ನಾನೇ ಮಾಡ್ತೀನಿ.
ಅವಳು ಬೆಂಗಳೂರಿನಲ್ಲಿ ಇಲ್ಲಮ್ಮ.
ಅಚ್ಚೋ, ಲಂಡನ್ ಅಲ್ಲೇ ಇರ್ಲಿ, ತಿರುಗಿಸಿದ್ರೆ ಫೋನ್ ಹೋಗಲ್ಲ ಅನ್ನತ್ತಾ?
ಹಾಗಲ್ಲಮ್ಮ, ಅದು ಮೊನ್ನೆ ನಾನು ಶೃಂಗೇರಿಗೆ ಹೋದ್ನಲ್ಲ, ಅಲ್ಲಿ ಆಗುಂಬೆ ಬೆಟ್ಟಗಳ ಮಧ್ಯೆ ಒಂದು ಹಳ್ಳಿಲಿ ಇವಳು ನೋಡಿದಾಗ ಇವಳು ನನ್ನವಳೆ ಅಂತ ನನ್ನ ಮನ್ಸು ಹೇಳ್ತು.
ಆಗುಂಬೆ ಬೆಟ್ಟಗಳ ನಡುವೆ ಅಲ್ವೋ ಆ ಹುಡುಗಿ ಕುಲ ಜನ ಮನ ಯಾರು ಏನು ಅಂತ ಸರಿಯಾಗಿ ಎಲ್ಲ ವಿಚಾರಿಸಿದ್ಯೋ?
ಅಪ್ಪ, ಅವರು ನಮ್ಮವ್ರೆ. ಅವ್ರ ಮನೆಯಲ್ಲಿ ಅವಳ ಕೈಯಲ್ಲೇ ಒಂದ್ ಹೊತ್ತು ಊಟನೂ ಮಾಡ್ದೆ.
ಅಪ್ಪ
ಆ
ರೀ, ಇಷ್ಟಾದ್ಮೇಲೆ ಇನ್ನೇನ್ರಿ, ನಡೀರಿ, ನಾಳೆನೆ ಹೋಗಿ ಒಟ್ಟಿಗೆ ನಿಶ್ಚಿತಾರ್ಥ ಮುಗಿಸ್ಕೊಂಡೇ ಬಂದ್ಬಿಡೋಣ. ಒಬ್ಬನೇ ಮಗ, ನೀನೊಪ್ಪಿದ್ದು ನಮಗೂ ಒಪ್ಪಿಗೆ ಕಣೋ.
ಅವಳು ನನ್ಗೂ ಒಪ್ಗೆನೆ, ಆದ್ರೆ ನಾನು ಅವಳಿಗೆ ಒಪ್ಗೆನೆ ಇಲ್ವಾ ಗೊತ್ತಿಲ್ವಲ್ಲಮ್ಮ.
ಹ್ಮ್ ಆ
ಹೌದಮ್ಮ, ನನ್ನ ಆಸೆ ಅವಳ ಹತ್ರ ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ಹೇಳಕ್ಕಾಗ್ಲಿಲ್ಲ.
ಸಾರ್ಥಕವಾಯ್ತು. ಹೋಗ್ಲಿ, ಅವಳ ಅಡ್ರೆಸ್ ಆದ್ರೂ ಇದೆಯೋ?
ಅಡ್ರೆಸ್ಸು ಹಾ ಇದೆ ಇದೆ.
ಈ ಕೂಡ್ಲೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಕಾಗದದಲ್ಲಿ ಬರೆದು ಪೋಸ್ಟ್ ಮಾಡಿಬಿಡು. ನಾವು ಆ ಸುಬ್ಬರಾಜ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬರ್ತೇವೆ. ನಾವು ಹೋಗಿ ಬರೋದ್ರಲ್ಲಿ ಆ ಕಾಗದ ಅವಳನ್ನು ಮುಟ್ಟಿರಬೇಕು. ಏ ನಡಿಯೇ.
ಬೇಗ ಬಂದ್ಬಿಡ್ತೀವೋ? ಏಯ್
ಪತ್ರ ಏನು ಅಂತ ಬರೀಲಿ? Miss Saraswati, daughter of Mahadevaiah, Bellipalya. Madam Saraswati ಅವರಿಗೆ, ಅಂದು ಪ್ರಕೃತಿ ಮಡಿಲಲ್ಲಿ ಶ್ರಾವಣ ಸಂಜೆಯಲ್ಲಿ ನಿಮ್ಮ ಸೌಂದರ್ಯ ರಾಶಿಯ ಆಕರ್ಷಣೆಯಲ್ಲಿ ಸಿಲುಕಿ ನನ್ನ ಬದುಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಹೆಣ್ಣಿಗೆ ನಾನು ಸೋತು ಹೋದೆ. ದೇವರ ಸನ್ನಿಧಿಯಲ್ಲಿ ನಿಮ್ಮನ್ನು ಕಂಡು ಪ್ರೇಮದ ಸೆಳೆತದಲ್ಲಿ ಬಿದ್ದು ಕಕ್ಕಾಬಿಕ್ಕಿಯಾಗಿದ್ದ ನನಗೆ ನಿಮ್ಮ ಮನೆಯಲ್ಲಿ ಊಟ ಮಾಡುವ ಭಾಗ್ಯ ದೊರಕಿದಾಗ ನನ್ನ ಅದೃಷ್ಟಕ್ಕೆ ಎಣೆಯೇ ಇಲ್ಲವೆಂದುಕೊಂಡೆ. ಒಂದು ಚಮಚ ತುಪ್ಪಕ್ಕೆ ಬದಲು ತುಪ್ಪದ ಬಟ್ಟಲೇ ನನ್ನ ಎಲೆಗೆ ಬಿದ್ದ ಮೇಲಂತೂ ನೀವೇ ನನ್ನ ಸೌಭಾಗ್ಯವತಿ ಎಂದು ತೀರ್ಮಾನಿಸಿಬಿಟ್ಟೆ. ನಿಮ್ಮ ತೀರ್ಮಾನವೇನು? ಈ ಜನ್ಮದಲ್ಲಿ ನಾನು ಮದುವೆಯಾಗುವುದಾದರೆ ಅದು ನಿಮ್ಮನ್ನೇ, ಇಲ್ಲವೇ ನಾನು ಬದುಕಿರುವವರೆಗೂ ಆ ಜನ್ಮ ಬ್ರಹ್ಮಚಾರಿ. ಇಂತು ನಿಮ್ಮವನಾಗಲು ಹಂಬಲಿಸುತ್ತಿರುವ ಚಂದ್ರು.
ಈ ಹಳ್ಳಿಲಿ ತಾನೊಬ್ಳೆ ಓದ್ದವಳು ಅಂತ ಎಷ್ಟು ಸೊಕ್ಕು. ಇಂಥವಳ ಕಟ್ಕೊಳಕ್ಕೆ ಮಾನ ಇರೋ ಗಂಡ್ಸು ಯಾರ್ ತಾನೇ ಹೋಗ್ತಾರೆ?
ನಮ್ಮಣ್ಣ ಎರಡನೇ ವರ, ಮೊದಲ ಹೆಂಡತಿ ಮೂರ್ ಹೆತ್ತು ಕಣ್ಮುಚ್ಕೊಂಡ್ಬಿಟ್ಲು. ವಯಸ್ಸು ಸ್ವಲ್ಪ ಜಾಸ್ತಿ ಆದ್ರೇನಂತೆ, ಅವನ್ಗೂ ಹೊಲ ಗದ್ದೆ ಮನೆ ಅಂತ ಆಸ್ತಿ ಅಂತಸ್ತಿಲ್ವಾ? ಸಾಯ ತನಕ ಒಂಟಿಯಾಗಿದ್ರು ಪರವಾಗಿಲ್ಲ, ಆ ಮುದಿ ಮುದ್ಕನ್ ಮಾತ್ರ ಮದ್ವೆ ಆಗಲ್ಲ ಅನ್ಬಿಟ್ಲು ನಯನಾರಿ.
ಹಗಲು ರಾತ್ರಿ ಅಂದ ಜಾತಿಗೆ ಬೀದಿ ಬಸವ ಶಿವಮಲ್ಲು ಜೊತೆ ಕೊಬ್ಬರಿ ಮಿಠಾಯಿ ಮಾಡ್ಕೊಂಡು ತೋಟದಲ್ಲಿ ಅಲ್ಲೇ ಹೊಡಿತಾ ಅವನಿಗೆ ಮೇಯಿಸ್ತಾ ಇರ್ತಾಳೆ.
ಶಂಭಣ್ಣ, ಆ ಶಿವಮಲ್ಲು ಊರ್ನಲ್ಲಿ ನೀನು ಮಾಡಿದ ಕಳ್ಳತನನ ಹೊರಗಡೆ ಎಳೆದು ಬಿಟ್ಟ ಅಂತ ಅವನ ಕಂಡ್ರೆ ನಿನಗೆ ಹೊಟ್ಟೆ ಊರಿ. ಹಾಗಂತ ಅವನ ಜೊತೆಲಿ ನಿನ್ ತಂಗಿ ಹೆಸರನ್ನು ಸೇರಿಸ್ಕೊಂಡು ನೀನ್ ಕತೆ ಕಟ್ಟಿದ್ರೆ ದೇವ್ರು ನಿನಗೆ ಒಳ್ಳೇದು ಮಾಡಲ್ಲ ಕಣೋ.
ಊರೇ ಅಂಡ್ಬಡ್ಕೊಂಡು ನಗ್ತಾ ಇರುವಾಗ ಯಾಕಪ್ಪ ಕಟ್ಕತೆ ಕಟ್ತೀಯ ಅಂತ ಹೇಳ್ತೀಯ? ಮೊನ್ನೆ ಎಂ ಎಲ್ ಎ ದೊಂಡಯ್ಯನವ್ರು ಇಲ್ಲಿ ಬಂದಿದ್ದಾಗ ನನ್ನನ್ನ ಹತ್ರ ಕರೆದು ಕಿವಿಲಿ ಏನ್ ಹೇಳಿದ್ರು ಗೊತ್ತಾ? ನಂಜುಂಡ, ನಿನ್ ತಂಗಿ ತುಂಬಾ ಚೆನ್ನಾಗವಳೆ, ಈ ರಾತ್ರಿ ಟಿವಿ ಕಳ್ಸ್ಕೊಡು, ನಿನ್ನ ಮಂಡಲ್ ಪಂಚಾಯತಿ ಚೇರ್ಮನ್ ಮಾಡ್ತೀನಿ ಅಂತ ಹೇಳಿದ್ರು.
ನನ್ನ ಮಗನೇ, ಮುಚ್ಚಬಾಯಿ. ನನ್ನ ಮಗಳು ಓದ್ದೋಳು ಅಂದ ಮಾತ್ರಕ್ಕೆ ನೀತಿಗೆಟ್ಟೋಳು ಅಲ್ಲ ಕಣೋ. ಒಡ ಹುಟ್ಟಿದೋಳು ಅನ್ನೋ ಮಮತೆ ಕೂಡ ಇಲ್ದೆ ನೀವಿಬ್ರು ನಾಯಿಗಳ ಹಾಗೆ ಬೊಗಳಿದ್ರೆ ನನ್ನ ಮಗಳು ಸರಸು ಚಾರಿತ್ರ್ಯಕ್ಕೆ ಏನು ಕಳಂಕ ಬರಲ್ವೋ? ನನ್ನ ಮಗಳು ಇಲ್ಲಿ ಯಾರ ಅನ್ನಕ್ಕೂ ಬಿದ್ದಿಲ್ಲ. ಅವಳೇ ನಿಮ್ಮಿಬ್ಬರಿಗಿಂತಲೂ ಹೆಚ್ಚಾಗಿ ದುಡಿದು ತಂದಾಗ್ತಾ ಇರೋದ್ರಿಂದಲೇ ನಿಮ್ ಹೆಂಡತಿ ಮಕ್ಕಳು ಇವತ್ತು ಹೊಟ್ಟೆ ತುಂಬಾ ತಿಂತಾ ಇರೋದು. ಇಲ್ದ ಹೋಗಿದ್ರೆ ಅಂಬ್ಲಿನ ಗಂಜಿನ ಕುಡ್ಕೊಂಡಿರ್ಬೇಕಾಗಿತ್ತು. ಏನ್ರಮ್ಮ ಸೊಸೆ ಅಂದ್ರ ಅವಳಪ್ಪ ನಾನಿನ್ನು ಬದುಕಿದ್ದೀನಿ ಕಣ್ರಮ್ಮ, ಅವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರು ಬರಲ್ಲ ಅಂತ ಹೇಳ್ತಿದ್ದೀರಲ್ವಾ? ನೋಡ್ತಾ ಇರಿ, ನೋಡ್ತಾ ಇರಿ, ರಾಜ್ಕುಮಾರ ರಾಜ್ಕುಮಾರ ಅಂತ ಬಂದು ಅವಳ ಕೈ ಹಿಡಿತಾನೆ.
ಅಪ್ಪ, ನಿಮ್ ನಂಬಿಕೆ ಸುಳ್ಳಾಗ್ಲಿಲ್ಲ. ನಿಮ್ ಮಗಳಿಗೆ ಈ ಶ್ರಾವಣ ಸಂಜೆಲಿ ಪ್ರೇಮ ಸಂದೇಶ ಬಂದ್ಬಿಡ್ತಪ್ಪ, ಪ್ರೇಮ ಸಂದೇಶ ಬಂದ್ಬಿಡ್ತು, ಪ್ರೇಮ ಸಂದೇಶ ಬಂದ್ಬಿಡ್ತು. ಪ್ರೇಮ ಸಂದೇಶ ತಂದ ಪತ್ರದ ಜೊತೆನೆ ಕಳಿಸ್ತವ್ರ ಅಡ್ರೆಸ್ಸು ಹೊರಟೋಯ್ತು. ಈಗ ನಾನೇನ್ ಮಾಡ್ಲಿ? ನನ್ ಮನಸ್ಸಿನಲ್ಲಿರೋದನ್ನ ಅವ್ರಿಗೆ ಹ್ಯಾಕ್ ತಿಳಿಸ್ಲಿ?
ಏನಪ್ಪಾ, ಚಂದ್ರಶೇಖರ್ ಬಿ ಅಂತ ಯಾವ್ದಾದ್ರು ಕಾಗದ ಬಂದಿದೇನಪ್ಪಾ?
ಯಾವ್ದು ಬಂದಿಲ್ಲ.
<laughs> ಅಲ್ವೇ, ಬಂದ್ರೆ ಅವನೇ ತನ್ನ ಡಬ್ಬಕ್ ಹಾಕ್ತಾನೆ. ಮನೆಗೆ ಬೇಗ ಸೊಸೆನ್ ಕರ್ಕೊಂಡ್ ಬರ್ಬೇಕು ಅಂತ ಆ ಚಂದ್ರುಗಿಂತ ನಿನಗೆ ಹೆಚ್ಚು ಆತುರ.
ಮತ್ತೆ ಇರಲ್ವಾ?
ಅಯ್ಯ, ಅವನ್ ನೋಡಿದರೆ ಗಡ್ಡ ಬಿಟ್ಕೊಂಡು ಕಾಗದ ಬರೀತಿರ್ತಾನೆ, ಇವಳು ಬೀದಿಲಿ ನಿಂತ್ಕೊಂಡು ಹೋಗಿ ಬರೋನ್ನೆಲ್ಲ ಲೆಟ್ರು ಲೆಟ್ರು ಅಂತ ಕೇಳ್ತಿರ್ತಾಳೆ. ಅಯ್ಯ.